ಕಡಬ ತಾಲೂಕಲ್ಲಿ ಕೂಡ ಬಿ ಒ ಇಲ್ಲ ಸರ್.
ಅಂದಪ್ಪ ಹೊರಗೆ ಸಮಸ್ಯೆ ಉಂಟು ಎನ್ನಾಯ್ತು
ಅದು ಒಂದು ಬಿ ಪಳ್ಳೆ ಸರ್, ಒಂಜಿ ಪಳ್ಳೆ ನಮ್ಮ.
ಆವಡ್ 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 ಒಂಜೊತ್ತೆ ಪಾತ್ರ.
ನೋಡಿ, ನಂದು ಕೂಡ ಹೊಸ ತಾಲೂಕು, ನನ್ನಲ್ಲಿ ಕೂಡ ಬಿ ಆಫೀಸ್ ಆಗ್ಲಿಲ್ಲ, ಅದು ಆಗ್ತದೆ.
ಹೌದು.
ಇವತ್ತು ಗುಲ್ಬರ್ಗ ಆದ್ರೆ ನಾಳೆ ತೇರದಲ್ಲಿ ಆಗ್ತದೆ, ಮತ್ತೆ ನಮ್ಗೆ ಬರ್ತದೆ.
ಅಲ್ಲ, ಸುಳ್ ನಿಮ್ದಾದ್ರೆ ಅಕ್ಕಪಕ್ಕದಲ್ಲಿ ವಿಧ ಇದು
ನಮ್ಮ ನಾವೀಗ ಬಿ ಒಗಳನ್ನು ಒಂದು ಟಿ ಕೆಲಸ ಮಾಡಿಸ್ಕೊಂಡು ರಿಸಲ್ಟ್ ಚೆನ್ನಾಗಿ ಬರುವಾಗ ಏನ್ ಮಾಡ್ಬೇಕು ಅದನ್ನು ಫಸ್ಟ್ ಮಾಡುವ.
ಅದಕ್ಕೆ
ವೇದೇಶ್ ಕಮ್ಮತ್
ಅದೇ
ಹಾಗಾದ್ರೆ ಒಂದು ವಿಷಯ ಸರ್, ಅದಕ್ಕೆ ಪರವಾಗಿ ಈಗ ಎಲ್ಲ ಟೀಚರ್ಸ್ಗಳನ್ನು ಬಿ ಎಲ್ ಹೋಗಿ ಹಾಕಿದ್ದಾರೆ, ಅವರನ್ನೆಲ್ಲ ತೆಗೆದು ವಾಪಸ್ ಅವರು ಅವರವರ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗೆ ಮಾಡಿ.
ಬಿ ಎಲ್ ಅದು ನಿಮ್ಗೆ
ಇಲ್ಲಿ ಎಜುಕೇಶನ್ಗೆ ಕಷ್ಟ ಆಗ್ತದೆ ಮಕ್ಕಳೆಲ್ಲ ಈಗ ಎಲ್ಲ ಮಕ್ಳು.
ಆಯ್ತು ಮೊನ್ನೆ
ಹಾ, ಒಂದು ಅದು ಕೂಡ ಹೇಳ್ಬಿಡಿ.
ಈಗ ಅಲ್ಲಿ ನಿಮ್ಗೆ ಓಟು ಸೇರಿಸ್ಬೇಕಲ್ಲ, ಅದಕ್ಕೆ ಬಾಗ್ತಾರೆ, ನೀವು ಕೂತ್ಕೊಳ್ಳಿ. ಈಗ ಯಾರದ್ದೊಬ್ರು ಸೇರಿಸ್ಬೇಕು, ಆಯ್ತು, ಮತ್ತೆ ನೋಡುವ ಅದನ್ನು.
ಅಲ್ಲ, ಓಟಿಗಿಂತ ಮಕ್ಕಳ ಅಲ್ಲ ಸರ್, ಓಟಿಗಿಂತಲೂ ಮೈನ್ ಶಿಕ್ಷಣ ಶಿಕ್ಷಣ ಸರ್.
ಆಯ್ತು, ಅದ್ ಮತ್ತೆ ನೋಡುವ, ಅದು ಇಲ್ಲಿ ಚರ್ಚೆ ಮಾಡೋ ವಿಷಯ ಅಲ್ಲ ಅದು.
ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗದಿದ್ರೆ ವೋಟ್ ಮಾಡಿ ಏನು ಪ್ರಯೋಜನ?
ಆಯ್ತು, ನಾನು ಮಾತಾಡ್ತೇನೆ, ಆಯ್ತು. ಮೊದಲೇ ವೇದೇಶ್ ಕಾಮತ್, ವೇದೇಶ್ ಕಾಮತ್
ಇಲ್ಲಿ ಕೂತು ಮಾತಾಡೋರು ಯಾರು ಸರ್? ಕಡಬ ತಾಲೂಕಲ್ಲಿ ಕೂಡ ಬಿ ಒ ಇಲ್ಲ ಸರ್.
ಅಂದಪ್ಪ ಹೊರಗೆ ಸಮಸ್ಯೆ ಉಂಟು ಎನ್ನಾಯ್ತು
ಅದು ಒಂದು ಬಿ ಪಳ್ಳೆ ಸರ್, ಒಂಜಿ ಪಳ್ಳೆ ನಮ್ಮ.
ಆವಡ್ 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 ಒಂಜೊತ್ತೆ ಪಾತ್ರ.
ನೋಡಿ, ನಂದು ಕೂಡ ಹೊಸ ತಾಲೂಕು, ನನ್ನಲ್ಲಿ ಕೂಡ ಬಿ ಆಫೀಸ್ ಆಗ್ಲಿಲ್ಲ, ಅದು ಆಗ್ತದೆ.
ಹೌದು.
ಇವತ್ತು ಗುಲ್ಬರ್ಗ ಆದ್ರೆ ನಾಳೆ ತೇರದಲ್ಲಿ ಆಗ್ತದೆ, ಮತ್ತೆ ನಮ್ಗೆ ಬರ್ತದೆ.
ಅಲ್ಲ, ಸುಳ್ ನಿಮ್ದಾದ್ರೆ ಅಕ್ಕಪಕ್ಕದಲ್ಲಿ ವಿಧ ಇದು
ನಮ್ಮ ನಾವೀಗ ಬಿ ಒಗಳನ್ನು ಒಂದು ಟಿ ಕೆಲಸ ಮಾಡಿಸ್ಕೊಂಡು ರಿಸಲ್ಟ್ ಚೆನ್ನಾಗಿ ಬರುವಾಗ ಏನ್ ಮಾಡ್ಬೇಕು ಅದನ್ನು ಫಸ್ಟ್ ಮಾಡುವ.
ಅದಕ್ಕೆ
ವೇದೇಶ್ ಕಮ್ಮತ್
ಅದೇ.
ಹಾಗಾದ್ರೆ ಒಂದು ವಿಷಯ ಸರ್, ಅದಕ್ಕೆ ಪರವಾಗಿ ಈಗ ಎಲ್ಲ ಟೀಚರ್ಸ್ಗಳನ್ನು ಬಿ ಎಲ್ ಹೋಗಿ ಹಾಕಿದ್ದಾರೆ, ಅವರನ್ನೆಲ್ಲ ತೆಗೆದು ವಾಪಸ್ ಅವರು ಅವರವರ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗೆ ಮಾಡಿ.
ಬಿ ಎಲ್ ಅದು ನಿಮ್ಗೆ
ಇಲ್ಲಿ ಎಜುಕೇಶನ್ಗೆ ಕಷ್ಟ ಆಗ್ತದೆ ಮಕ್ಕಳೆಲ್ಲ ಈಗ ಎಲ್ಲ ಮಕ್ಕಳು.
ಆಯ್ತು ಮೊನ್ನೆ
ಹಾ, ಒಂದು ಅದು ಕೂಡ ಹೇಳ್ಬಿಡಿ.
ಈಗ ಅಲ್ಲಿ ನಿಮ್ಗೆ ಓಟು ಸೇರಿಸ್ಬೇಕಲ್ಲ, ಅದಕ್ಕೆ ಬಾಗ್ತಾರೆ, ನೀವು ಕೂತ್ಕೊಳ್ಳಿ. ಈಗ ಯಾರದ್ದೊಬ್ರು ಸೇರಿಸ್ಬೇಕು, ಆಯ್ತು, ಮತ್ತೆ ನೋಡುವ ಅದನ್ನು.
ಅಲ್ಲ, ಓಟಿಗಿಂತ ಮಕ್ಕಳ ಅಲ್ಲ ಸರ್, ಓಟಿಗಿಂತಲೂ ಮೈನ್ ಶಿಕ್ಷಣ ಶಿಕ್ಷಣ ಸರ್.
ಆಯ್ತು, ಅದ್ ಮತ್ತೆ ನೋಡುವ, ಅದು ಇಲ್ಲಿ ಚರ್ಚೆ ಮಾಡೋ ವಿಷಯ ಅಲ್ಲ ಅದು.
ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗದಿದ್ರೆ ವೋಟ್ ಮಾಡಿ ಏನು ಪ್ರಯೋಜನ?
ಆಯ್ತು, ನಾನು ಮಾತಾಡ್ತೇನೆ, ಆಯ್ತು. ಮೊದಲೇ ವೇದೇಶ್ ಕಾಮತ್, ವೇದೇಶ್ ಕಾಮತ್.
ಇಲ್ಲಿ ಕೂತು ಮಾತಾಡೋರು ಯಾರು ಸರ್?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.